ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಎಚ್ಚರಿಕೆಯನ್ನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಯೂಶುವಲಿ ಸ್ಟಾಕ್ ಗಳಲ್ಲಿ ರ್ಯಾಲಿ ಬಂದಾಗ ರಿಟೇಲ್ ಇನ್ವೆಸ್ಟರ್ಸ್ ಅಂತ ಸ್ಟಾಕ್ ಗಳನ್ನ ಬೈ ಮಾಡುವಂತ ಪ್ರಯತ್ನ ಮಾಡ್ತಾರೆ, ಜೊತೆಗೆ ಬೈ ಮಾಡಿ ತಗಲಾಕೊಳ್ತಾರೆ ಕೂಡ. ಅಂತ ಒಂದು ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಖಂಡಿತ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ್ರು ಕೂಡ ಇದರಿಂದ ದೂರ ಇರೋದು ಒಳ್ಳೇದು ಅನ್ಸುತ್ತೆ. ಸೊ ನೋಡೋಣ, ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಸ್ಟಾಕ್ ಯಾವುದು ಅಂತ ನೀವು ನೋಡಬಹುದು, Zee Entertainment Enterprises Limited ಅಥವಾ ಝೀಲ್. ಇವತ್ತು ನೋಡಬಹುದು 11.5% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ₹150 ಇರುವಂತಹ ಸ್ಟಾಕ್ ಆಗಿರೋದ್ರಿಂದ ಅಬ್ವಿಯಸ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಬೇಗ ಅಟ್ರಾಕ್ಟ್ ಆಗ್ತಾರೆ. ಹಾಗೆ ಈ ರೀತಿಯ ರ್ಯಾಲಿಯನ್ನ ನೋಡಿ ಕೂಡ. ಸೊ ಇವತ್ತಿನ ಪರ್ಫಾರ್ಮೆನ್ಸ್ ನೋಡಬಹುದು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂತು. ಹಾಗಾದ್ರೆ ಆ ನ್ಯೂಸ್ ಏನು, ಅದ್ರ ಬಗ್ಗೆ ತಿಳ್ಕೊಂಡು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರು ನೋಡಬಹುದು, Zee Entertainment stock jumps 15% as co settles merger termination disputes with Sony. So ಈ ಹಿಂದೆ ಸೋನಿ ಝೀ ಜೊತೆ ಒಂದು ಮರ್ಜರ್ ಪ್ಲಾನ್ ಅನ್ನ ಅನೌನ್ಸ್ ಮಾಡಿತ್ತು. ಅದ್ರ ಬಗ್ಗೆ ಕೂಡ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ತುಂಬಾ ದಿನದಿಂದ ಚಾನಲ್ ನೋಡ್ತಿರೋರಿಗೆ ಗೊತ್ತಿರುತ್ತೆ ಅದು. ಅನಂತರ ವೇರಿಯಸ್ ಅಡೆತಡೆಗಳು ಬಂದು ಆ ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲವರನ್ನ ದೂರ ಇಡಬೇಕು ಅಂತ ಡಿಮಾಂಡ್ ಗಳು ಬಂದು ಶೇರ್ ಹೋಲ್ಡರ್ಸ್ ಡಿಮಾಂಡ್ ಮಾಡಿದ್ರು, ಅದಾಗ್ಲಿಲ್ಲ. ಹೀಗೆ ವೇರಿಯಸ್ ಅಡೆತಡೆಗಳು ಬಂದಾಗ ಸೋನಿ ಏನ್ ಮಾಡ್ತು, ಈ ಮರ್ಜರ್ ಇಂದ ಹಿಂದೆ ಸರಿತು. ಸೊ ಈ ಮರ್ಜರ್ ಇಂದ ಹಿಂದೆ ಸರಿದಾಗ ಝೀ ಎಂಟರ್ಟೈನ್ಮೆಂಟ್ ಏನ್ ಮಾಡ್ತು, ಕೋರ್ಟ್ಗೆ ಹೋಯ್ತು. ಇವರು ನಮ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡು ಈಗ ಆ ಒಪ್ಪಂದವನ್ನ ಮುರಿತಿದ್ದಾರೆ ಅಂತ. ಅದು ಇಷ್ಟು ದಿನ ಕೋರ್ಟ್ ಅಲ್ಲಿ ನಡೀತಾ ಇತ್ತು. ಈಗ ಎರಡೂ ಕಂಪನಿಗಳು ಮಾತುಕತೆ ಮೂಲಕ ಈ ಸಮಸ್ಯೆಯನ್ನ ದೂರ ಮಾಡ್ಕೊಂಡಿದ್ದಾರೆ. ಏನ್ ದೂರ ಮಾಡ್ಕೊಂಡಿದ್ದಾರೆ? ಆಕ್ಚುಲಿ ಟರ್ಮಿನೇಷನ್ ಡಿಸ್ಪ್ಯೂಟ್ಸ್ ಏನಿತ್ತು ಅದನ್ನ ಸೆಟಲ್ ಮಾಡ್ಕೊಂಡಿದ್ದಾವೆ. ಆ ಒಂದು ಅನೌನ್ಸ್ಮೆಂಟ್ ಬಂದಿತ್ತು. ಸೊ ಇಲ್ಲಿ ನೋಡಬಹುದು, as part of the settlement the companies Zee and Sony Pictures Networks in India have mutually agreed to withdraw all respective claims against each other. ಅಂದ್ರೆ ಎರಡು ಕಂಪನಿಗಳು ಕೆಲವೊಂದು ಆರೋಪಗಳನ್ನ ಮಾಡಿದ್ದು, ಅದೇ ವಿಚಾರವಾಗಿ ಕೋರ್ಟ್ ಮೆಟ್ಲು ಕೂಡ ಏರಿದ್ದು, ಅಂದ್ರೆ ಆರ್ಬಿಟ್ರೇಷನ್ಗೆ ಕೂಡ ಹೋಗಿದ್ದು. ಅದು ಎಲ್ಲಿ ನೋಡಬಹುದು, Singapore International Arbitration Centre and all related legal proceeding initiated in the National Company Law Tribunal and other forums, Zee Entertainment said in a statement. So ಎಲ್ಲಾ ಕಡೆ ಇದ್ದಂತ ಡಿಸ್ಪ್ಯೂಟ್ಸ್ ಅನ್ನ ಎರಡು ಕಂಪನಿಗಳು ಮಾತುಕತೆಯ ಮೂಲಕ ಬಗೆಹರಿಸ್ಕೊಂಡಿದ್ದಾರೆ. ಹಾಗೆ ಈ ಮರ್ಜರ್ ಬಗ್ಗೆ ಯಾವಾಗ ಬಂದಿದ್ದು ನ್ಯೂಸ್ ನೋಡಬಹುದು. Earlier in January this year, Sony Picture Networks India terminated proposed $10 billion merger deal with Zee Entertainment. ಈ ವರ್ಷದ ಜನವರಿಯಲ್ಲಿ ಆದಂತ ಬೆಳವಣಿಗೆ ಇದು. ಹಾಗೆ calling off a December 2021 agreement. So December 2021 ಅಲ್ಲಿ ಮಾಡಿದಂತ ಅಗ್ರಿಮೆಂಟ್ ಈ ಎರಡು ಕಂಪನಿಗಳು ಮರ್ಜರ್ ಬಗ್ಗೆ. ಆಗ ಕೂಡ ಈ ಸ್ಟಾಕ್ ಅಲ್ಲಿ ಇದೇ ರೀತಿ ರ್ಯಾಲಿ ಕಂಡು ಬಂದಿತ್ತು. ಆಗ ಕೂಡ ನಾನು ಸಪರೇಟ್ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಬಟ್ ಇನ್ ಕೇಸ್ ಮರ್ಜರ್ ಆಗಿದ್ರೆ ಈ ಕಂಪನಿಯ ಬದಲಾವಣೆ ಆಗ್ತಾ ಇತ್ತು, ಕಂಪನಿಯ ಡೆವಲಪ್ಮೆಂಟ್ ಆಗ್ತಾ ಇತ್ತೇನೋ.
ಬಟ್ ಆ ಮರ್ಜರ್ ಕ್ಯಾನ್ಸಲ್ ಆಗೋಯ್ತು ಈಗ. ಅಂದ್ರೆ ಈಗಾಗಲೇ ಜನವರಿಯಲ್ಲಿ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಎರಡು ಕಂಪನಿಗಳು ಆರೋಪ ಪ್ರತ್ಯಾರೋಪಗಳ ಮೂಲಕ ಕೋರ್ಟ್ ಮೆಟ್ಲೇರಿದ್ದು, ಈಗ ಅದನ್ನ ಸಾಲ್ವ್ ಮಾಡ್ಕೊಂಡಿದ್ದಾವೆ. ಹಾಗೆ ಸಾಲ್ವ್ ಮಾಡ್ಕೊಂಡಿದ್ದಾವೆ ಅಂದ ತಕ್ಷಣ ಮರ್ಜರ್ ಕಂಟಿನ್ಯೂ ಮಾಡುತ್ತೆ ಅಂತಲ್ಲ, ಮರ್ಜರ್ ಮಾಡ್ತಾ ಇಲ್ಲ ಇಲ್ಲಿ. ಮರ್ಜರ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಏನು ಕಂಪನಿಗಳು ಕೇಸ್ಗಳು ಹಾಕೊಂಡಿದ್ವು, ಅವುಗಳನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾವೆ ಅಷ್ಟೇ. ಮರ್ಜರ್ ಏನ್ ಕಂಟಿನ್ಯೂ ಆಗೋದಿಲ್ಲ ಈಗ ಕೇಸ್ ವಿತ್ಡ್ರಾ ಮಾಡ್ಕೊಂಡ ತಕ್ಷಣ. ಕಂಪನಿಗಳಿಗಾಗಲೇ ಆ ಮರ್ಜರ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡು ಆಗೋಗಿದೆ. ಸೊ ಹಾಗೆ ಅದಕ್ಕೆ ಹಲವು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಫ್ಯೂಚರ್ ಗ್ರೋತ್ ಆಪರ್ಚುನಿಟೀಸ್ ಕಡೆ ಗಮನ ಹರಿಸೋ ನಿಟ್ಟಿನಲ್ಲಿ ನಾವು ಇಬ್ರು ಮಾತುಕತೆ ಮೂಲಕ ಪರಿಹಾರ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಹಾಗೆ ಯಾಕೆ ಈ ಮರ್ಜರ್ ಫೇಲ್ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಒಂದಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಓದ್ಕೊಳ್ಬಹುದು. ನಾನು ಅವಾಗಲೇ ಹೇಳಿದಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಕೆಲವೊಂದು ಡಿಸ್ಪ್ಯೂಟ್ಸ್ ಇತ್ತು, ಕಾನ್ಸೆನ್ಸಸ್ ಇತ್ತು. ಸೊ ಆ ನಿಟ್ಟಿನಲ್ಲಿ ಎಲ್ಲ ಬೆಳವಣಿಗೆಗಳ ನಂತರ ಈ ಮರ್ಜರ್ ಕ್ಯಾನ್ಸಲ್ ಆಗಿದೆ. ಈಗ ಆ ಕೇಸ್ ವಿತ್ಡ್ರಾ ಮಾಡ್ಕೊಂಡಿದ್ದಾರೆ ಇಬ್ರು ಕೂಡ, ಸೋನಿ ಆಗ್ಬೋದು ಅಥವಾ ಝೀಲ್ ಆಗ್ಬೋದು. ಆ ಕಾರಣಕ್ಕೆ ಇವತ್ತು ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಹಾಗೆ ಇಲ್ಲಿ ಯಾವುದೇ ರೀತಿಯ ಕ್ಯಾಶ್ ಸೆಟ್ಲ್ಮೆಂಟ್ ಕೂಡ ಇಲ್ಲ. ನೀವು ಇಲ್ಲಿ ನೋಡಬಹುದು, the two media firms in the recent statement have said that they have arrived at a comprehensive non cash settlement, amicably resolving all disputes related to the merger cooperation agreement. ಒಟ್ನಲ್ಲಿ ಮರ್ಜರ್ ಅಂತೂ ಈಗಾಗಲೇ ಫೇಲ್ ಆಗಿತ್ತು. ಆ ನಿಟ್ಟಿನಲ್ಲಿ ಇವರು ಕೇಸ್ಗಳ ಹಾಕೊಂಡಿದ್ವು ಒಬ್ಬರ ಮೇಲೆ ಒಬ್ರು. ಈಗ ಅದನ್ನ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಸೊ ಈ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಬಂದಿದೆ. ಇಲ್ಲಿ ನ್ಯೂಸ್ ಬೇಸ್ಡ್ ರ್ಯಾಲಿ ಅಷ್ಟೇ ಇದು. ಕಂಪನಿಯ ಫಂಡಮೆಂಟಲ್ಸ್ ಇಂಪ್ರೂವ್ ಆಗಿರೋದಕ್ಕೆ ಬಂದಿರುವಂತ ರ್ಯಾಲಿ ಅಲ್ಲ. ಇನ್ ಕೇಸ್ ಮರ್ಜರ್ ಸಕ್ಸಸ್ ಆಗಿದ್ರೆ ಆಗ ಬೇರೆ ಕತೆ ಆಗ್ತಾ ಇತ್ತು. ಯಾಕೆಂತಂದ್ರೆ ಸೋನಿ ಕೂಡ ಒಂದು ವೆಲ್ ಎಸ್ಟಾಬ್ಲಿಷ್ಡ್ ಮೀಡಿಯಾ ಕಂಪನಿ. ಹಾಗಾಗಿ ಆ ಅಡ್ವಾಂಟೇಜ್ ಝೀಲ್ಗೆ ಸಿಗ್ತಾ ಇತ್ತು. ಬಟ್ ಇಲ್ಲಿ ಆತರ ಏನಾಗಿಲ್ಲ. ಜಸ್ಟ್ ಒಬ್ರಿಗೊಬ್ರು ಹಾಕೊಂಡಿದ್ದಂತ ಕೇಸ್ಗಳನ್ನ ವಿಡ್ರಾ ಮಾಡ್ಕೊಂಡಿದ್ದಾರೆ ಮಾತುಕತೆಯ ಮೂಲಕ ಅಷ್ಟೇ. ಹಾಗಾಗಿ ಈ ರೀತಿಯ ರ್ಯಾಲಿ ನೋಡಿ ನೀವೇನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಂದು ರಾಂಗ್ ಮೂವ್ ಮಾಡ್ದಂಗಾಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಈ ಕಂಪನಿಯ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 12% ನೆಗೆಟಿವ್ ಇದೆ. One year performance 42% negative ಇದೆ. ಹಾಗೆ 5 years performance 59% negative ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ 2017-18ರಿಂದ ಕೂಡ ಸ್ಟಾಕ್ ಡೌನ್ ಅಲ್ಲಿ ಇದೆ. ನಿಯರ್ಲಿ 75% ಡೌನ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ 17-18ರಿಂದ ಇಲ್ಲಿವರೆಗೂ ಕೂಡ. Almost 6-7 years down performance ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಒಂದು ಡೀಪ್ ಡೌನ್ ಫಾಲ್ ಕಂಡು ಬಂದಿತ್ತು. ಇದಕ್ಕೆ ಕಾರಣನೇ ಮರ್ಜರ್ ಕ್ಯಾನ್ಸಲ್ ಆಗಿದ್ದು. ಯಾವಾಗ ಸೋನಿ ಮರ್ಜರ್ ಅನ್ನ ಕ್ಯಾನ್ಸಲ್ ಮಾಡ್ತು, ಇಮಿಡಿಯೇಟ್ಲಿ ಸ್ಟಾಕ್ ಕ್ರಾಶ್ ಆಗಿದೆ ನೋಡಬಹುದು ಹೈಯಿಂದ. So almost nearly 50% crash stock. ಆನಂತರ ಸೇಮ್ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗಿ ನಂತರ ಇನ್ನೂ ಕೂಡ ಡೌನೇ ಇದೆ ಪರ್ಫಾರ್ಮೆನ್ಸ್. ಹಾಗಾದ್ರೆ ಕಂಪನಿ ಬಿಸ್ನೆಸ್ ವೈಸ್ ಹೇಗಿದೆ, ಅದು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಆಸ್ ಎ ಇನ್ವೆಸ್ಟರ್ಸ್ ನಮಗೆ ಬೇಕಾಗಿರೋದು ಕಂಪನಿಯ ಬಿಸ್ನೆಸ್. ಸೊ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ ಇವತ್ತೆಲ್ಲ ನಾಳೆ ಕಮ್ ಬ್ಯಾಕ್ ಮಾಡುತ್ತೆ ಅಂತ ಅಂದ್ಕೊಳ್ಬಹುದು. ಹಾಗಾದ್ರೆ ಬಿಸ್ನೆಸ್ ಹೇಗಿದೆ ಅಂತ ನಾವು ನೋಡಿದ್ರೆ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಮಾರ್ಚ್ 2013ರಿಂದ ಡೇಟಾ ಇದೆ ನೋಡೋದು. 3700, 4000, 4800, 5800, 6000, 6600, 7900.
ಹಾಗೆ 8300. ಸೊ ಇಲ್ಲಿವರೆಗೂ 2020ವರೆಗೂ ಡೀಸೆಂಟ್ ಪರ್ಫಾರ್ಮೆನ್ಸ್ ಇತ್ತು ಅಂತ ಬಿಗ್ ಡಿಫರೆನ್ಸ್ ಏನಾಗಿರ್ಲಿಲ್ಲ, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಇತ್ತು ಸೇಲ್ಸ್ ವೈಸ್. ಆನಂತರ 21 ಕಡಿಮೆ ಆಯ್ತು. ಆಕ್ಚುಲಿ ಕೋವಿಡ್ ಇಯರ್ ಜಾಸ್ತಿ ಆಗ್ಬೇಕಿತ್ತು ಹಂಗ್ ನೋಡಿದ್ರೆ. It's okay, ಪರವಾಗಿಲ್ಲ. ಆನಂತರ ಆದ್ರೂ ಇಂಪ್ರೂವ್ ಆಯ್ತಾ? ಇಲ್ಲ, ಸೇಮ್ ರೇಂಜ್ ಅಲ್ಲಿ ಇದೆ. ಆನಂತರ 23 ಎಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇಲ್ಲ. 24 ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಯ್ತು ಅಷ್ಟೇ, ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಏನಿಲ್ಲ. ಹಾಗೆ TTM 8784 ಇದೆ, ಅಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಚೇಂಜ್ ಏನೂ ಆಗಿಲ್ಲ. ಹಾಗೆ ಕಂಪನಿಯ ನೆಟ್ ಪ್ರಾಫಿಟ್ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ನೋಡಬಹುದು. ಟಿಲ್ 2019ರವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. 1567 ಕೋಟಿ ಮಟ್ಟಕ್ಕೆ ಕಂಪನಿಯ ನೆಟ್ ಪ್ರಾಫಿಟ್ ಬಂದಿತ್ತು. ಆನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಇದೆ. 525 ಇಲ್ಲೂ ಕೂಡ ಓಕೆ ಅಂತಾನೆ ಹೇಳ್ಬೋದು ಅಪ್ ಟು ಇಲ್ಲಿವರೆಗೂ, ಅಂದ್ರೆ 2022ರವರೆಗೂ. ಆನಂತರ ನೋಡ್ಬೋದು ಬರೀ 48 ಕೋಟಿ, 141, ಈಗ 313. ಡೌನ್ ಪರ್ಫಾರ್ಮೆನ್ಸ್ ಇದೆ. ಬಿಸ್ನೆಸ್ ವೈಸ್ ಕೂಡ ಆಲ್ಮೋಸ್ಟ್ ಲಾಸ್ಟ್ 4 ಇಯರ್ಸ್ ಅಲ್ಲಿ ಸ್ಟಾಗ್ನೆಂಟ್ ಪರ್ಫಾರ್ಮೆನ್ಸ್ ಇದೆ, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಸ್ಟಿಲ್ ಓಕೆ ಅಂತಾನೆ ಹೇಳ್ಬೋದು ಇದನ್ನು ಕೂಡ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಮ್ ಬ್ಯಾಕ್ ಮಾಡುತ್ತೇನೋ ಅಂತ ಒಪ್ಪಿಟ್ಕೊಳ್ಬೋದು. ಆದ್ರೆ ಇಲ್ಲಿ ಇನ್ನೂ ಒಂದು ಕನ್ಸರ್ನಿಂಗ್ ಪಾಯಿಂಟ್ ಇದೆ, ಅದನ್ನ ಮುಂದುವರೆದು ನಾವು ನೋಡೋಣ. ಅದಕ್ಕೆ ಮುಂಚೆ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು. ಅಂತ ಒಳ್ಳೆ ನಂಬರ್ಸ್ ಏನು ಇಲ್ವೇ ಇಲ್ಲ. CAGR negative ಇದೆ, ಎಲ್ಲ ಕಡೆ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ನಿಮಗೆ ಗೊತ್ತಿದೆ, 1 ಇಯರ್ ಅಲ್ಲೂ ಡೌನ್ ಇದೆ, 3 ಇಯರ್ಸ್ ಅಲ್ಲೂ ಡೌನ್ ಇದೆ, 5 ಇಯರ್ಸ್ ಅಲ್ಲೂ ಡೌನ್ ಇದೆ. ಹಾಗಾಗಿ ಎಲ್ಲ ಕೂಡ ನೆಗೆಟಿವ್ ಇರುತ್ತೆ. ಪ್ರಾಫಿಟ್ ಗ್ರೋತ್ TTM ಅಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ, ಬಿಟ್ರೆ 3 years, 5 years, 10 years negative ಇದೆ. ನಂತರ ಸೇಲ್ಸ್ ಗ್ರೋತ್ ನೋಡಬಹುದು, ಸಿಂಗಲ್ ಡಿಜಿಟ್ ಅಲ್ಲಿ ಇದೆ, ಅದು 1 or 2% 5 years ವರೆಗೂ ನೋಡಿದ್ರೆ. ಸೊ ಇಲ್ಲಂತೂ ಖಂಡಿತ ಅಂತ ಒಳ್ಳೆ ನಂಬರ್ಸ್ ಏನಿಲ್ವೇ ಇಲ್ಲ ಇದನ್ನ ನೋಡಿದ್ರೆ. ನಂತರ ನಾನು ಅವಾಗಲೇ ಹೇಳಿದೆ ಕನ್ಸರ್ನಿಂಗ್ ಪಾಯಿಂಟ್ ಅಂತ. ಸೊ ಆ ಕನ್ಸರ್ನಿಂಗ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್. ಸೊ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಬಹುದು. ಪ್ರಮೋಟರ್ ಹೋಲ್ಡಿಂಗ್ ಜಸ್ಟ್ 3.99% ಇದೆ, ಅರೌಂಡ್ 4% ಹೋಲ್ಡಿಂಗ್. FIIs 18.9% ಅಂದ್ರೆ ಆಲ್ಮೋಸ್ಟ್ 19% ಹೋಲ್ಡಿಂಗ್ ಇಟ್ಟಿದ್ದಾರೆ. 22% DIIs ಇದ್ದಾರೆ, ಪಬ್ಲಿಕ್ 54% ಇದ್ದಾರೆ. ಹಾಗೆ FIIs DIIs ಅನ್ನ ನೀವು ಅಬ್ಸರ್ವ್ ಮಾಡಬಹುದು. ಮುಂಚೆ 38% ಇದ್ದು ಗ್ರಾಜುಯಲ್ ಆಗಿ ಎಕ್ಸಿಟ್ ಆಗ್ತಾ ಆಗ್ತಾ 19% ಬಂದಿದ್ದಾರೆ. ಈಗ DIIs ನೋಡಬಹುದು, ಇಲ್ಲಿ ಮಧ್ಯೆ ಜಾಸ್ತಿ ಕೂಡ ಮಾಡ್ಬಿಟ್ಟಿದ್ರು ಅವರು ಸೆಪ್ಟೆಂಬರ್ 2023ನಲ್ಲಿ. Because merger success ಆಗುತ್ತೇನೋ ಅನ್ನೋಂಥ ಹೋಪ್ಸ್ ಮೇಲೆ ಅವರು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು. ಆನಂತರ ಅವರು ಕೂಡ ಎಕ್ಸಿಟ್ ಆಗ್ಬಿಟ್ಟವ್ರು. ಈಗ ಒಂದಷ್ಟು 35ರಿಂದ 22% ಬಂದಿದ್ದಾರೆ. ಆಲ್ಮೋಸ್ಟ್ ನೋಡ್ಬೋದು ನೀವು, ಇಲ್ಲಿ 20% ಸ್ಟೇಕ್ ಸೆಲ್ ಮಾಡಿದ್ದಾರೆ. 43 ಇದ್ದರು 22 ಬಂದಿದ್ದಾರೆ. ಅದನ್ನ ಯಾರು ತಗೊಂಡಿರೋದು? ಅಬ್ವಿಯಸ್ಲಿ ಪಬ್ಲಿಕ್. ಯಾಕಂದ್ರೆ ಇನ್ಸ್ಟಿಟ್ಯೂಷನ್ಸ್ ಪ್ರಮೋಟರ್ಸ್ ಮಾರ್ತಾ ಇದ್ದಾರೆ ಅಂತಂದ್ರೆ ಅದನ್ನ ತಗೊಳ್ಳೋದೇ ಪಬ್ಲಿಕ್ಸ್ ಆಗಿರ್ತಾರೆ. ಇಲ್ಲೂ ಅದೇ ಆಗಿರೋದು ನೋಡ್ಬೋದು. ಇಲ್ಲಿ ಇನ್ಸ್ಟಿಟ್ಯೂಷನ್ಸ್ ಕೂಡ ತಗಲಾಕೊಂಡವ್ರೆ ನೋಡ್ಬೋದು. ನಿಯರ್ಲಿ 40% ಅಥವಾ ಅಬೌವ್ 40% ಹೋಲ್ಡಿಂಗ್ ಇದೆ ಈಗಲೂ ಕೂಡ FIIs DIIs. ಇವರು ಗ್ರಾಜುಯಲ್ ಆಗಿ ಖಂಡಿತ ಸೆಲ್ ಮಾಡ್ತಾರೆ, ಅದಕ್ಕೆ ಪ್ರೂಫ್ ನಮ್ಮ ಹತ್ರ ಕಣ್ಮುಂದೆ ಇದೆ, ನೋಡ್ಬೋದು ನೀವು. ಇಲ್ಲಿ ಗ್ರಾಜುಯಲ್ ಆಗಿ ಸೆಲ್ ಮಾಡ್ತಾನೆ ಇದ್ದಾರೆ ಪ್ರತಿ ಕ್ವಾರ್ಟರ್ ಅಲ್ಲೂ ಕೂಡ. DIIs ಕೂಡ ಸೆಲ್ ಮಾಡ್ತಿದ್ದಾರೆ. ಜಸ್ಟ್ 2 ಕ್ವಾರ್ಟರ್ಸ್ ಅಲ್ಲಿ ಮೋರ್ ದನ್ 20% ಹೋಲ್ಡಿಂಗ್ ಅನ್ನ ಸೆಲ್ ಮಾಡಿದ್ದಾರೆ DIIs. ಅದನ್ನೆಲ್ಲಾನು ಕೂಡ ಪಬ್ಲಿಕ್ಸ್ ತಗೊಂಡು ಕೂತ್ಕೋತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹೋಲ್ಡಿಂಗ್ ಅನ್ನ ಸೆಲ್ ಮಾಡಿದ್ರು ಖಂಡಿತ ತಗೊಂಡೇ ತಗೊಳ್ತಾರೆ, ಅದರಲ್ಲಿ ಡೌಟೇ ಇಲ್ಲ. ಹಾಗೆ ನೀವು ಇನ್ ಕೇಸ್ ಇಯರ್ಲಿ ಓಪನ್ ಮಾಡಿದ್ರೆ ನೋಡ್ಬೋದು ನೀವು ಇಲ್ಲಿ 2017ರಲ್ಲಿ 43% ಇತ್ತು ಪ್ರಮೋಟರ್ ಹೋಲ್ಡಿಂಗ್. ನಂತರ 19ರಲ್ಲೂ ಕೂಡ 38%, 20ರಲ್ಲಿ ಫುಲ್ ಡೌನ್, ಆ ನಂತರ ನೋಡಬಹುದು 3.9%, ಅಂದ್ರೆ ನಿಯರ್ಲಿ 4%. ಗ್ರಾಜುಯಲ್ ಆಗಿ 3 ಇಯರ್ಸ್ ಅಲ್ಲಿ ಆಲ್ಮೋಸ್ಟ್ ಎಕ್ಸಿಟ್ ಆಗ್ಬಿಟ್ಟವ್ರೆ ಪ್ರಮೋಟರ್ಸ್. ಇದು ಖಂಡಿತ ಕನ್ಸರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು ಯಾವುದೇ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಹಾಗೆ FIIs cell ಮಾಡ್ತಿದ್ದಾರೆ, DIIs cell ಮಾಡ್ತಿದ್ದಾರೆ, ಪ್ರಮೋಟರ್ಸ್ ಸೆಲ್ ಮಾಡ್ತಿದ್ದಾರೆ ಅಂತಂದ್ರೆ ಅಂತ ಕಡೆ ಖಂಡಿತ ಹುಷಾರಾಗಿರ್ಬೇಕಾಗುತ್ತೆ. ಇನ್ ಕೇಸ್ ಪ್ರಮೋಟರ್ಸ್ ಸೆಲ್ ಮಾಡಿದ್ದಾರೆ, ಬಟ್ ಅದನ್ನ FIIs DIIs ತಗೊಂಡು ಕೂತಿದ್ದಾರೆ ಅಂದ್ರೆ ಅದು ಬೇರೆ ವಿಚಾರ. ಬಟ್ ಅದೊಂದೇ ವಿಚಾರಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಬಟ್ ಸ್ಟಿಲ್ ಅದೊಂದು ಓಕೆ ಅಂತಾನೆ ಹೇಳ್ಬೋದು ಆ ರೀಸನ್. ಬಟ್ ಇಲ್ಲಿ ಹಂಗೇನಾಗಿಲ್ಲ, ಅವರು ಈಗ ಗ್ರಾಜುಯಲ್ ಆಗಿ ಎಕ್ಸಿಟ್ ಆಗ್ತಿದ್ದಾರೆ. ಯಾವಾಗ ಸೋನಿ ಝಿ ಮರ್ಜರ್ ಫೈಲ್ ಆಯ್ತು, ಇಮಿಡಿಯೇಟ್ಲಿ ಎಕ್ಸಿಟ್ ಆಗಕ್ಕೆ ಶುರು ಮಾಡಿದ್ದಾರೆ ಅವರು ಕೂಡ. ಇಂತಹ ಸಮಯದಲ್ಲಿ ನಾವೇನಾದ್ರೂ ಬೈ ಮಾಡಿದ್ರೆ ಖಂಡಿತ ತಗಲಾಕೊಳ್ಳೋ ಚಾನ್ಸಸ್ ಇದೆ. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, ಸ್ಟಾಗ್ನೆಂಟ್ ಪರ್ಫಾರ್ಮೆನ್ಸ್ ಇದೆ. 6,000, 7,000 ಅಥವಾ 8,000 ಕೋಟಿ ರೇಂಜ್ ಅಲ್ಲಿ ಕಂಪನಿಯ ರೆವಿನ್ಯೂ ಇದೆ. ನೆಟ್ ಪ್ರಾಫಿಟ್ ಕೂಡ ಇತ್ತೀಚಿನ ದಿನಗಳಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ತುಂಬಾ ದೊಡ್ಡ ಮಟ್ಟದ ಲಾಭವನ್ನು ಕೂಡ ಮಾಡಿಲ್ಲ ಕಂಪನಿ. ಹಾಗಾಗಿ ನನ್ನ ಪ್ರಕಾರ ಖಂಡಿತ ಈ ರ್ಯಾಲಿಯನ್ನ ನೋಡಿ ಯಾರಾದ್ರೂ ಬೈ ಮಾಡಿದ್ರೆ ತಗುಲಾಕೊಳ್ಳುವಂತ ಚಾನ್ಸಸ್ ಜಾಸ್ತಿ. ಯಾಕಂದ್ರೆ ಈ ರೀತಿ ರ್ಯಾಲಿ ಬಂದಾಗ ಆಬ್ವಿಯಸ್ಲಿ ಇಂತಹ ಸಮಯದಲ್ಲಿ ಬೈ ಮಾಡೋರು ತುಂಬಾ ಜನ ಬರ್ತಾರೆ. ಆಗ ಗ್ರಾಜುಯಲ್ ಇನ್ಸ್ಟಿಟ್ಯೂಷನ್ಸ್ ಸೆಲ್ ಮಾಡಿ ಎಕ್ಸಿಟ್ ಆಗ್ತಾರೆ. ಆಮೇಲೆ 100% ಪಬ್ಲಿಕ್ ಹೋಲ್ಡಿಂಗ್ ಆಗುತ್ತೆ. ಈ ತರದ ನೂರಾರು ಕಂಪನಿಗಳು ಮಾರ್ಕೆಟ್ ಅಲ್ಲಿ ಇದಾವೆ, ನಿಮ್ಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಖಂಡಿತ ನಾನಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ನಿಮ್ಗೂ ಕೂಡ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಅಲ್ಲಿ 5,000 6,000 ಶೇರುಗಳಿದಾವೆ, ಅಲ್ಲಿ ನೂರಾರು ಕಡೆ ಅಪಾರ್ಚುನಿಟೀಸ್ ಇರುತ್ತೆ. ಸೊ ಒಳ್ಳೆ ಕಡೆ ನಾವು ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಲಾಭವನ್ನು ಕೂಡ ಗಳಿಸಬಹುದು. ಇಲ್ಲಿ ಕನ್ಸರ್ನಿಂಗ್ ಪಾಯಿಂಟ್ಸ್ ಜಾಸ್ತಿ ಇದೆ. ಇಂಥ ಕಡೆ ಇನ್ವೆಸ್ಟ್ ಮಾಡಿ ನಮ್ಮ ಹಣವನ್ನ ರಿಸ್ಕಿಗೆ ತಳ್ಳೋದಕ್ಕಿಂತ ದೂರ ಇರೋದು ಬೆಟರ್ ಅನ್ಸುತ್ತೆ ನನಗೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು, ಅದಕ್ಕೆ ನೀವು ಸ್ವತಂತ್ರರು ಕೂಡ. ಯಾಕಂದ್ರೆ ನಿಮ್ಮ ಹಣ, ಡಿಸಿಷನ್ ಕೂಡ ನಿಮ್ದಾಗಿರ್ಬೇಕು. ಸೊ ನಾನು ನನ್ನ ಒಪಿನಿಯನ್ ಹೇಳಿದೀನಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಹಾಗೆ ಯಾರಾದ್ರೂ ಈ ಸ್ಟಾಕ್ ಅಲ್ಲಿ ತಗಲಾಕೊಂಡಿದ್ರೆ ಅಂತವ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಯಾವಾಗ ಬೈ ಮಾಡಿದ್ರಿ, ಲಾಸ್ ಅಲ್ಲಿ ಇದೀರಾ, ಪ್ರಾಫಿಟ್ ಅಲ್ಲಿ ಇದೀರಾ ಅಂತ ನಾನು ಸಹ ತಿಳ್ಕೊಳ್ತೀನಿ. ನಾನಂತೂ ಈ ಹಿಂದಿನಿಂದ ಕೂಡ ಇದನ್ನೇ ಹೇಳಿದೀನಿ. ಮರ್ಜರ್ ಟೈಮ್ ಅಲ್ಲಿ ಎಸ್ಪೆಷಲಿ ಅನೌನ್ಸ್ ಆದಾಗ 2021 ಅಲ್ಲಿ ಸ್ವಲ್ಪ ಪಾಸಿಟಿವ್ಸ್ ಆಗ್ಬೋದೇನೋ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಆ ಮರ್ಜರ್ ಕೂಡ ಫೇಲ್ ಆಗಿ ಪಾಸಿಟಿವ್ಸ್ ಕನಸಾಗಿ ಉಳಿದಿದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.